ಪ್ರತಿಯೊಂದು ಚುನಾವಣೆಯಲ್ಲೂ ಕೂಡ ಜಾತಿ ಲೆಕ್ಕಾಚಾರ ಇಂಪಾರ್ಟೆಂಟ್ ರೋಲ್ಗಳನ್ನ ಪ್ಲೇ ಮಾಡುತ್ತೆ. ಹಾಗಾದ್ರೆ ದಾವಣಗೆರೆ ಲೋಕಸಭಾ ಕ್ಷೇತ್ರದಲ್ಲಿರುವಂತಹ ಜಾತಿವಾರು ಲೆಕ್ಕಾಚಾರ, ಲಿಂಗಾಯತರು ಮೂರು ಲಕ್ಷ ಇದ್ದಾರೆ, ಕುರುಬರು ಮೂರು ಲಕ್ಷ, ಹಾಗೆಯೇ ನಾಯಕರು ಎರಡು ಪಾಯಿಂಟ್ ಒಂದು ಒಂಬತ್ತು ಲಕ್ಷ, ಮುಸ್ಲಿಮರು ಎರಡು ಲಕ್ಷ ಇದ್ದಾರೆ, ದಲಿತರು ಮೂರು ಲಕ್ಷ, ಉಪಾರ ಸಮುದಾಯದವರು ಒಂದು ಲಕ್ಷ ಇದ್ದಾರೆ, ಗಂಗಮತ ಒಂದು ಲಕ್ಷ ಇದೆ, ದೇವಾಂಗ ಸಮುದಾಯದವರು ಒಂದು ಲಕ್ಷ ಇದೆ. ವೆರಿ ಇಂಪಾರ್ಟೆಂಟ್ ಆಗುತ್ತೆ ಇಲ್ಲಿ ಯಾರ ಯಾವ ಸಮುದಾಯದವರು ಯಾವ ಪಕ್ಷದ ಕಡೆಗೆ ಒಲವನ್ನ ಇಟ್ಕೊಂಡಿದ್ದಾರೆ, ಯಾವ ಅಭ್ಯರ್ಥಿಯ ಕಡೆಗೆ ಒಲವನ್ನ ಇಟ್ಕೊಂಡಿದ್ದಾರೆ ಅಂತೇಳಿ ದೊಡ್ಡ ಮಟ್ಟದ ರೋಲನ್ನ ಪ್ಲೇ ಮಾಡುತ್ತೆ ಈ ಜಾತಿವಾರು ಲೆಕ್ಕಾಚಾರ. ಪ್ರತಿಯೊಂದು ಚುನಾವಣೆಯಲ್ಲೂ ಕೂಡ ಪ್ರತಿಯೊಂದು ಚುನಾವಣೆಯಲ್ಲೂ ಕೂಡ ದೊಡ್ಡ ಮಟ್ಟದ ರೋಲನ್ನ ಪ್ಲೇ ಮಾಡುತ್ತೆ. ಎಸ್, ಈ ಕುರಿತಂತೆ ಕಾಂಗ್ರೆಸ್ ಮುಖಂಡ ಸಾಗರ್ ಮಾತನಾಡಿದ್ದಾರೆ, ಬನ್ನಿ ನೋಡೋಣ.
ಕೂಡ ಪ್ರಭಾ ಮಲ್ಲಿಕಾರ್ಜುನ್ ಅವರು ನಾನು ಅಭ್ಯರ್ಥಿ ಅಂತ ಯಾವತ್ತೂ ಹೇಳಿಲ್ಲ. ಯಾಕಂದ್ರೆ ನಾನು ಅಭ್ಯರ್ಥಿ ಆಗ್ತೀನಿ ಅಂತ ಯಾವತ್ತೂ ಕೂಡ ಹೇಳಿಲ್ಲ. ಅವ್ರು ಅಭ್ಯರ್ಥಿ ಅಲ್ಲ ಅಂತಲೇ ಅವ್ರು ಯಾವತ್ತೂ ಘೋಷಣೆ ಮಾಡಿದರು. ಆದರೆ ಇನ್ನೂ ಅವರು ಅಭ್ಯರ್ಥಿ ಆಗಿರೋದು, ಅವ್ರ ಅಭ್ಯರ್ಥಿ ಆಗಬೇಕು ಅಂತ ಅಂದ್ಕೊಂಡಿದ್ದು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು. ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರೇ ನಮ್ಮೆಲ್ಲ ಪ್ರಭಾ ಮಲ್ಲಿಕಾರ್ಜುನ್ ಅಭ್ಯರ್ಥಿ ಆದರೆ ನಾವೆಲ್ಲ ಕೆಲಸ ಮಾಡ್ತೀವಿ, ಅಭ್ಯರ್ಥಿ ಆದ್ರೇ ದಾವಣಗೆರೆ ಜಿಲ್ಲೆಯಲ್ಲಿ ಲೋಕಸಭಾ ಅಭ್ಯರ್ಥಿಯಾಗಿ ಕಾಂಗ್ರೆಸ್ಸಿಂದ ನಾವು ಜಯವೇರಿ ಆಗ್ತೀವಿ ಅಂತೇಳಿ ಕಾಂಗ್ರೆಸ್ ಪಕ್ಷದ ಒತ್ತಾಯ, ಕಾರ್ಯಕರ್ತರ ಅಭಿಪ್ರಾಯ, ಕಾರ್ಯಕರ್ತರಿಂದಲೇ ಇವತ್ತಿನ ದಿನ ಅವರು ಅಭ್ಯರ್ಥಿ ಆಗಿರೋದು. ಆದರೆ ನಾನು ಯಾವತ್ತೂ ಅಭ್ಯರ್ಥಿ ಅಲ್ಲ, ನಾನೊಬ್ಬ ಕಾರ್ಯಕರ್ತ. ಯಾರೇ ಚುನಾವಣೆ ನಿಂತರೂ ಅವ್ರಿಗೆ ಯಾವಾಗಲೂ ನಾನು ಸಪೋರ್ಟಿವ್ ಆಗಿ ಅವರಿಗೆ ಪ್ರಚಾರ ಮಾಡ್ತೀನಿ ಅಂತ ಯಾವತ್ತೂ ಪ್ರಭಾಕರ್ ಹೇಳ್ತಾ ಇದ್ರು. ಆದರೆ ಅವರ ಪಕ್ಷ ಸಂಘಟನೆ ಹಾಗೂ ಸಮಾಜ ಸೇವೆಯನ್ನು ಗುರುತಿಸಿ ಇಂದು ಹೈಕಮಾಂಡ್ ಅವರಿಗೆ ಟಿಕೆಟ್ ಘೋಷಿಸಿರುವುದು ನಿಜಕ್ಕೂ ಸಂತೋಷದ ವಿಚಾರ.
ಎಸ್, ಜಾತಿವಾರು ಲೆಕ್ಕಾಚಾರ ಪ್ರತಿಯೊಂದು ಚುನಾವಣೆಯಲ್ಲಿ ಇಂಪಾರ್ಟೆಂಟ್ ಆಗುತ್ತೆ ಅಂತೇಳಿ ರಾಜಪ್ಪ ಸರ್, ಈ ಜಾತಿವಾರು ಲೆಕ್ಕಾಚಾರಗಳ ಬಗ್ಗೆ ಹೇಳ್ತಾ ಹೋಗೋದಾದ್ರೆ ಎಷ್ಟು ಇಂಪಾರ್ಟೆಂಟ್ ರೋಲ್ ಅನ್ನ ಈ ಬಾರಿ ಪ್ಲೇ ಮಾಡಬಹುದು ಹೇಳ್ತಾ ಹೋಗೋದಾದ್ರೆ?
ಸಂಪತ್, ಇಲ್ಲಿ ಸಹ ಜಾತಿ ಲೆಕ್ಕಾಚಾರ ನಾವು ಎಲ್ಲ ನಾವು ಅದನ್ನ ಕಡೆಗಣಿಸ್ಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ಎಲ್ಲಾ ಚುನಾವಣೆಗಳು ಸಹ ಜಾತಿ ಸಮೀಕರಣಗಳನ್ನ ಮಾಡುವ ಮೂಲಕನೇ ಚುನಾವಣೆ ಗೆದ್ದಿರುವಂಥದ್ದು. ಕಳೆದ ಬಾರಿ ಒಂದು ಚುನಾವಣೆಯಲ್ಲಿ ಅಂದ್ರೆ ವಿಧಾನಸಭಾ ಚುನಾವಣೆಯಲ್ಲಿ ಆರು ಕ್ಷೇತ್ರಗಳನ್ನ ಅಥವಾ ಇನ್ಕ್ಲೂಡಿಂಗ್ ಇನ್ ಅರ್ಪಣೆ ಸೇರಿದಂತೆ ಏಳು ಕ್ಷೇತ್ರಗಳನ್ನ ಗೆಲ್ಲಬೇಕು ಅಂತಂದ್ರೆ ಕಾಂಗ್ರೆಸ್ಗೆ ಲಿಂಗಾಯತ ಸಮುದಾಯದ ಮತಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿರೋ ಕಾರಣಕ್ಕೋಸ್ಕರ ಅವರು ಏಳು ಕ್ಷೇತ್ರಗಳನ್ನ ಅವರು ಗೆಲ್ಲಲಿಕ್ಕೆ ಸಾಧ್ಯವಾಗಿತ್ತು.
ಎಸ್,
ಆದರೆ ಈ ಬಾರಿ ಒಂದಷ್ಟು ಗೊಂದಲಗಳನ್ನ ಸೃಷ್ಟಿ ಮಾಡ್ಕೊಂಡಿದ್ದಾರೆ ಕಾಂಗ್ರೆಸ್ನಲ್ಲಿ. ಅದು ಏನು ಜಾತಿಯ ಒಂದು ಇತ್ತೀಚೆಗೆ ಏನು ಜಯಪ್ರಕಾಶ್ ಹೆಗ್ಡೆ ಅವರ ಒಂದು ವರದಿಯನ್ನು ಕೊಟ್ಟರು, ಆ ಒಂದು ವರದಿನೂ ಸಹ ಒಂದಷ್ಟು ಗೊಂದಲಕ್ಕೆ ಕಾರಣವಾಗಿದೆ.
ಖಂಡಿತ.
ಅಖಿಲ ಭಾರತ ವೀರಶೈವ ಮಹಾಸಭಾದ ರಾಷ್ಟ್ರೀಯ ಅಧ್ಯಕ್ಷರಾಗಿ ಶಾಮನೂರು ಶಿವಶಂಕರಪ್ಪನವರು ಇದೇ ಒಂದು ಜಾತಿಯ ವಿಷಯವನ್ನು ಅಥವಾ ಈಗೇನು ವರದಿಯನ್ನು ಕೊಟ್ಟಿದ್ದಾರೆ, ಆ ವರದಿಗೆ ಸಾಕಷ್ಟು ವಿರೋಧವನ್ನು ವ್ಯಕ್ತಪಡಿಸಿದ್ರು. ನಮ್ಮ ಸಮುದಾಯದ ಜಾತಿಯನ್ನ ಕಡಿಮೆ ಸಂಖ್ಯೆ ತೋರಿಸುವ ಮೂಲಕ ಇತರ ಸಂಖ್ಯೆ ಒ ಬಿ ಸಿ ಸಮುದಾಯಗಳ ಸಂಖ್ಯೆ ಜಾಸ್ತಿ ಇದೆ, ಹಾಗಾಗಿ ವರದಿಯನ್ನು ತಿರಸ್ಕಾರ ಮಾಡಿ ಅಂತ ಅನ್ನೋದನ್ನು ಆರೋಪ ಮಾಡಿದ್ರು. ಈ ಹಿಂದೆನೂ ಸಹ ಇದಷ್ಟು ಗೊಂದಲ ಗೊಂದಲಗಳಿತ್ತು.
ಎಸ್ ಎಸ್ ಹ್ಮ್
ಹೀಗಾಗಿ ನೀವು ಅಲ್ಲಿ ಕುರುಬ ಸಮುದಾಯ ಇರ್ಬೋದು, ಅಲ್ಪಸಂಖ್ಯಾತರಿರ್ಬೋದು, ಎಸ್ ಸಿ ಎಸ್ ಟಿಗಳಿರ್ಬೋದು, ಇವರೆಲ್ಲರೂ ಸಹ ಒಟ್ಟಾಗಿದ್ದೇ ಆದಲ್ಲಿ ಕುರುಬರದು ನಿಮಗೆ ಮೂರು ಲಕ್ಷ ಇರ್ಬೋದು, ನಾಯಕರು ಎರಡೂವರೆ ಲಕ್ಷ, ಮುಸ್ಲಿಮರು ಎರಡು ಲಕ್ಷ, ಈ ರೀತಿ ಲೆಕ್ಕಾಚಾರ ತೆಗೆದುಕೊಂಡಿದ್ದಲ್ಲಿ ದಲಿತರು ಮೂರು ಲಕ್ಷ, ಉಪಾರರು ಒಂದು ಲಕ್ಷ, ಗಂಗಾ ಮತಸ್ಥರು ಒಂದು ಲಕ್ಷ, ಈ ಈ ಒಂದು ಸಮುದಾಯಗಳು ಸಹಜವಾಗಿ ಕಾಂಗ್ರೆಸ್ ಬೆಂಬಲಕ್ಕೆ ನಿಲ್ಲಬಹುದು ಅಂತ ಅನ್ನೋ ವಿಶ್ವಾಸವನ್ನು ಕಾಂಗ್ರೆಸ್ ನಾಯಕರು ವ್ಯಕ್ತಪಡಿಸಿದ್ದಾರೆ.
ಎಸ್
ಯಾಕಂದ್ರೆ ಕಳೆದ ಬಾರಿ ಚುನಾವಣೆ ಅಂತ ಫಲಿತಾಂಶ ಮತ್ತು ಈ ಬಾರಿ ಗ್ಯಾರಂಟಿಗಳನ್ನು ಕೊಟ್ಟ ಕಾರಣಕ್ಕೋಸ್ಕರ ಕಾಂಗ್ರೆಸ್ಗೆ ಹೆಚ್ಚಿನ ಸ್ಥಾನ ಸಿಗಬಹುದು ಅಂತ ಅನ್ನೋದು ಎರಡನೇ ವಿಷಯ.
Okay okay
ಮತ್ತು ಬಹುತೇಕ ಕಾರ್ಮಿಕ ಸಮುದಾಯಕ್ಕೆ ಸೇರುವಂತ ಜನಸಂಖ್ಯೆ ಇರುವಂತ ಈ ಒಂದು ಜಿಲ್ಲೆಯಲ್ಲಿ ಬಹುತೇಕರು ಕಾರ್ಮಿಕರಿದ್ದಾರೆ. ಕೃಷಿ ಕಾರ್ಮಿಕರು ಮತ್ತು ಕೂಲಿ ಕಾರ್ಮಿಕರು ಇರುವಂತಹ ಒಂದು ಕ್ಷೇತ್ರವಾಗಿರುವ ಕಾರಣಕ್ಕೋಸ್ಕರ ಬಹುತೇಕ ಜನರಿಗೆ ಈ ಒಂದು ಸರ್ಕಾರದ ಸೌಲಭ್ಯಗಳು ಸಿಕ್ಕಿದೆ. ಹಾಗಾಗಿ ಆ ಕಾರಣಕ್ಕೋಸ್ಕರ ಕಾಂಗ್ರೆಸ್ಗೆ ಬೆಂಬಲ ವ್ಯಕ್ತಪಡಿಸಬಹುದು ಅಂತ ಅನ್ನೋ ವಿಶ್ವಾಸವನ್ನ ವ್ಯಕ್ತಪಡಿಸ್ತಾರೆ. ಆದರೆ ಈ ಸಮುದಾಯಗಳು, ಲಿಂಗಾಯತ ಸಮುದಾಯ ಸುಮಾರು ಪ್ರಬಲ ಸಮುದಾಯ ಮತ್ತು ಆರ್ಥಿಕವಾಗಿ ಸಾಮಾಜಿಕವಾಗಿ ಪ್ರಾಬಲ್ಯ ಹೊಂದಿರುವಂತಹ ಲಿಂಗಾಯತ ಸಮುದಾಯ ಆ ಒಂದು ಜಿಲ್ಲೆಯ ಒಂದು ಮತದಾರರ ಮೇಲೆ ಹಿಡಿತವನ್ನು ಸಾಧಿಸಿದೆ.
okay okay
ಹೀಗಾಗಿ ಆ ಒಂದು ಚುನಾವಣೆ ಸಂದರ್ಭದಲ್ಲಿ ಯಾವ ರೀತಿ ಪ್ರಭಾವ ಬೀರಬಹುದು ಅನ್ನೋದನ್ನ Lingayat ಸಮುದಾಯಗಳು ಟರ್ನ್ಔಟ್ ಮಾಡುವಂತ ಸಾಧ್ಯತೆ ಇದೆ.
yes yes
ಇನ್ನು ಕುರುಬ ಮತಗಳನ್ನು ಸಹ ನಾವು ಪರಿಗ ನಾವು ಕಡೆಗಣಿಸೋಕ್ಕಾಗ್ಲಿಕ್ಕಿಲ್ಲ. ಯಾಕಂದ್ರೆ ಹಿಂದೆ ಚೆನ್ನೈ ಒಡೆಯರ್ ಒಡೆಯರ್ ಅಲ್ಲಿ ಅಲ್ಲಿ ಎರಡು ಬಾರಿ ಸಂಸದರ ಆಯ್ ಆಯ್ಕೆ ಆಗಿದ್ರು, ಅವರು ಕುರುಬ ಸಮುದಾಯಕ್ಕೆ ಸೇರಿದಂಥವ್ರು. ಜೊತೆಗೆ ಜೆ ಎಚ್ ಪಟೇಲ್ರು ಹಿಂದೆ ಜೆ ಡಿ ಎಸ್ನ ನಾಯಕರಾಗಿದ್ದರು, ಮುಖ್ಯಮಂತ್ರಿ ಆಗಿದ್ದಂಥವ್ರು, ಜೆ ಡಿ ಎಸ್ನ ನಾಯಕರಾಗಿದ್ದಂಥ ಜೆ ಎಚ್ ಪಟೇಲ್ರು ಪ್ರಭಾವ ಇತ್ತು, ಅದರ ಸಂಪೂರ್ಣವಾಗಿ ಕಳೆದುಕೊಂಡಿದೆ.
hmm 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 hmm
ಅರ ಹರಿಹರ ಒಂದು ಕ್ಷೇತ್ರವನ್ನು ಹೊರತುಪಡಿಸಿ ಬಹುತೇಕ ಇಡೀ ಜಿಲ್ಲೆಯಲ್ಲಿ ಎಲ್ಲೂ ಸಹ J D S ಪ್ರಭಾವ ಇಲ್ಲ.
yes yes yes
ಹೀಗಾಗಿ ಬಿಜೆಪಿ ಮತ್ತು ಜೆ ಡಿ ಎಸ್ನ ಮೈತ್ರಿ ಅಷ್ಟೇನು ಕ್ಷೇತ್ರದಲ್ಲಿ ಪ್ರಭಾವ ಬೀರೋದಿಲ್ಲ. ವೈಯಕ್ತಿಕ ವರ್ಚಸ್ಸು ಮತ್ತು ಈ ಹಿಂದೆ ಚಂಪಾ ಪುರಾಣಿ ಪುರಾಣಿಕರು ಉಲ್ಲೇಖ ಮಾಡಿದಂತೆ ಉಲ್ಲೇಖ ಮಾಡಿದಂತೆ ಅಲ್ಲಿ ಕ್ಷೇತ್ರದಲ್ಲಿರುವಂಥದ್ದು ಒಂದು ವೈಯಕ್ತಿಕ ವರ್ಚಸ್ಸು, ಎರಡನೇದು ಮೋದಿ ನಾಮಬಲ, ಮೂರನೇದಾಗಿ ಬಿಜೆಪಿ ಹೆಸರು ಮತ್ತು ಅಭ್ಯರ್ಥಿ.
yes yes hmm
ಕಾಂಗ್ರೆಸ್ನಲ್ಲೂ ಯಥಾ ಪ್ರಕಾರ ನಾವು ಗ್ಯಾರಂಟಿ ಸ್ಕೀಮ್ಗಳಿರ್ಬೋದು, ಶಾಮನೂರು ಶಿವಶಂಕರಪ್ಪನ ಕುಟುಂಬದ ವೈಯಕ್ತಿಕ ವರ್ಚಸ್ಸು ಇರ್ಬೋದು ಮತ್ತು ಇವರ ಪ್ರಭಾ ಮಲ್ಲಿಕಾರ್ಜುನ್ ಅವರ ಪ್ರಭಾವ ವಲಯಕ್ಕೆ ಯಾರೆಲ್ಲ ಸಿಲುಕ್ತಾರೆ ಅದರ ಮೇಲೆ ಡಿಪೆಂಡ್ ಆಗುತ್ತೆ. ಕಳೆದ ಬಾರಿ voting percent I I think sixty eight to eighty percent seventy percent ಏನೋ ಆಗಿತ್ತು.
yes hmm hmm hmm
ಹೀಗಾಗಿ ಈ ಬಾರಿನೂ ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಮತದಾನ ಆಗಬಹುದು ಆ ಒಂದು ಜಿಲ್ಲೆನಲ್ಲಿ.
yes yes yes
ಹೀಗಾಗಿ ಬಿಜೆಪಿ ಮತ್ತು ಕಾಂಗ್ರೆಸ್ ಎರಡೂ ಸಹ ನೆಕ್ ಟು ನೆಕ್ ಫೈಟ್ ಇದೆ. ಚುನಾವಣೆ ಹತ್ತಿರದಲ್ಲಿ ಯಾವೆಲ್ಲ ಕ್ರೂಷಿಯಲ್ ವಿಷಯಗಳು ಒಂದು ಚರ್ಚೆಗೆ ಬರ್ತವೆ ಅದರ ಮೇಲೆ ಈ ಬಾರಿಯ ಮತದಾನ ಮತ್ತು ಅಭ್ಯರ್ಥಿಯ ಗೆಲುವಿನ ಗೆಲುವು ನಿರ್ಧಾರವಾಗಂತ ಸಾಧ್ಯತೆ ಇದೆ.
yes yes
ಸಂಪತ್.
yes Kalesh, ಕೊನೆಯದಾಗಿ ದಾವಣಗೆರೆ ಲೋಕಸಭಾ ಕ್ಷೇತ್ರದ ಬಗ್ಗೆ ಕ್ವಿಕ್ ರಿಯಾಕ್ಷನ್.
ಏನಂದ್ರೆ ಈ ಬಾರಿ ಇಬ್ಬರು ಮಹಿಳೆಯರು ನಿಂತಿರೋದ್ರಿಂದ ಸಾಕಷ್ಟು ಒಂದು ಪೈಪೋಟಿ ಇದೆ. ಇಲ್ಲಿ ಕಾಂಗ್ರೆಸ್ ಪಕ್ಷ ಗ್ಯಾರಂಟಿ ಮತ್ತು ಆ ಏನು ಅವರ ವೈಯಕ್ತಿಕ ವರ್ಚಸ್ಸಿನಿಂದನೂ ಸಹ ಅವರು ಗೆಲ್ಬಹುದು ಅಂತ ಲೆಕ್ಕಾಚಾರ ಹಾಕ್ತಿದ್ದಾರೆ. ಆದ್ರೆ ಬಿಜೆಪಿ ಅವರು ಮೋದಿ ಮತ್ತು ಹಿಂದುತ್ವ ಸೇರಿದಂತೆ ಇತರೆ ಅಭಿವೃದ್ಧಿ ವಿಚಾರಗಳನ್ನ ಮುಂದಿಟ್ಕೊಂಡು ನಾವು ಸಹ ಗೆಲ್ತೀವಿ ಅಂತಾನೆ ಹೇಳ್ತಿದ್ದಾರೆ. ಇಬ್ಬರ ಮಹಿಳೆಯರಲ್ಲೂ ಸಹ ನೇರ ಪೈಪೋಟಿ ಇದ್ದು ಈ ಬಾರಿ ಈ ಚುನಾವಣೆ ಒಂದು ಇತಿಹಾಸ ನಿರ್ಮಾಣ ಮಾಡಲಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇದೇ ಮೊದಲ ಬಾರಿಗೆ ದಾವಣಗೆರೆ ಜಿಲ್ಲೆಯಲ್ಲಿ ಮಹಿಳೆಯರು ಕಣಕ್ಕಿಳಿದಿರುವುದರಿಂದ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು.
ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.